Beautiful talented ಡಿವಾನ ಕನ್ನಡ film ಇಂಡಸ್ಟ್ರಿಗೆ ಇಂಟ್ರೊಡ್ಯೂಸ್ ಮಾಡಿದ್ದೆ is none other than V Ravichandran sir. ಆ ಹೆಗ್ಗಳಿಕೆ ರವಿ ಸರ್ಗೆ. Sir, thank you so much. Shilpa ma'am ಅವತ್ತು ಅಲ್ಲಿ ಕರ್ಕೊಂಡ್ಬಂದು ನಮ್ಗೆ ಇಲ್ಲಿ ಕೊಟ್ಟಿದ್ದಕ್ಕೆ. ಈಗ ಮತ್ತೆ ನಾವು ಎಷ್ಟು ವರ್ಷಗಳ ನಂತರ KD ನೋಡ್ತಾ ಇದೀವಿ. ಅವ್ರನ್ನ ಮತ್ತೆ ನೋಡಿ ಹೆಂಗನ್ಸ್ತು ಸರ್?
ಆ ಕಡೆನೇ ಕತ್ತಿಗೆ ಕುತ್ತಿಗೆ ತಿರ್ಕೊಂಡು ಅಲ್ಲೇ ನೋಡ್ತಾ ಇರ್ಬೇಕು ಅನ್ಸುತ್ತೆ.
ಆ ಕಡೆ ನೋಡ್ಬಿಡಿ. He wants to see that side only. So I do one thing. I no madam, <laughs> no madam, no madam, please ಇಲ್ಲೇ ಇರಿ ಮೇಡಮ್. ಹಿಂಗೆ ನೋಡಿ ಮಾತಾಡಿ sir.
ನಾವು ಸಿನಿಮಾ ಮಾಡ್ಬೇಕಾದ್ರೆ we were very good friends. We were never director, hero or hero and heroine ಅನ್ನೋ feel we never had. So day one ಇಂದ I think first 3 days she was a Bombay heroine.
Then he converted. I'll give the mic to ma'am also.
Fourth day she was
This conversation is going to be very interesting. <laughs> Yeah, so first few days she was a Bombay heroine, Hindi heroine. Huh?
First day bike chase ತೆಗಿತಾ ಇದ್ದೆ, ಪ್ರೀತಿಸೋ ತಪ್ಪದು. ಅವ್ರಿಗೆ ಗೊತ್ತಿರಲಿಲ್ಲ. ನಾನೇ ಚೇಸು ಶೂಟ್ ಮಾಡ್ತಾಯಿದ್ದೆ, ನಾನೇ ಫೈಟು ಶೂಟ್ ಮಾಡ್ತಾಯಿದ್ದೆ, ನಾನೇ ಡೂಪ್ ಇಲ್ಲ, ಡೂಪ್ ಇಲ್ಲ, ಏನಿಲ್ಲ. ನಾನೇ ಕೂರ್ಸ್ಕೊಂಡು ಬೈಕ್ ಕೋಲಾರೆಲ್ಲ ಸುತ್ಕೊಂಡು ಮನೆ ಬೆಟ್ಟ ಗಿಟ್ಟೆಲ್ಲ ಇಳ್ದು ಹತ್ತುತ್ತಾ ಇದ್ದೀನಿ. ಇವ್ರಿಗೆ ಯಾರು ಡೂಪ್ ಇಲ್ವಾ ಈ ಪಿಕ್ಚರಲ್ಲಿ, ಫೈಟ್ ಮಾಸ್ಟರ್ ಇಲ್ವಾ, ಎಲ್ಲ ಇವನೇ ತೆಗಿತಾ ಇದ್ದಾನೆ ಅನ್ನೋ ಫೀಲಿಂಗ್ ಇವ್ರಿಗೆ. 3 ದಿವಸ ಆದ್ಮೇಲೆ ಕೇಳಿದ್ರು, "ये पिक्चर में फाइट मास्टर नहीं है क्या, डूप नहीं है क्या? मेरे लिए भी डूप नहीं, आपके भी नहीं." ಅವಾಗ ಕೇಳಿದ್ ಒಂದೇ, "Are you safe or relax?" "I am safe, I am feeling safe." "Then what is the problem?" ಅಂದೆ. ಅಲ್ಲಿಂದ ಸ್ಟಾರ್ಟ್ ಆಯಿತು ಜರ್ನಿ. ಆ್ಯಂಡ್ ವಂಡರ್ಫುಲ್ ಹುಡುಗಿಯವರು. ಆ್ಯಂಡ್ ವೆರಿ ಏನಂದರೆ, ಈಗ ನಮ್ಮನ್ನು ಕೂಡ she corrects. ಇವಾಗ ಶಿ ಇನ್ನೂ ಇದನ್ನು ಕಂಪ್ಲೇಂಟ್ ಮಾಡಿಲ್ಲ ಅವರು. ಇಲ್ಲ, ಫಸ್ಟ್ ಇದನ್ನು ಕಂಪ್ಲೇಂಟ್ ಮಾಡ್ರು ಅವರು. And she was the one first contact lens ಹಾಕಿದ್ದು ನನಗೆ. "You wear contact lens from now onwards" ಅಂತೇಳಿ ಕಾಂಟ್ಯಾಕ್ಟ್ ಲೆನ್ಸ್ ಹಾಕಿ.
Oh, indirectly you directed him. Ah.
And within seconds ನಾವು ಸ್ವಿಟ್ಜರ್ಲ್ಯಾಂಡಲ್ಲಿ ಸ್ಯಾರಿ ಹಾಕಬೇಕು ಅಂದಾಗ, "Don't wear normal saree, wear it something else, ಬೇರೆ ಥರ ಬಿಡು" ಅಂದ ತಕ್ಷಣ ಕಾರಿಂದನೇ ಹೋಗಿ ಬೇರೆ ಥರ ಉಟ್ಕೊಂಡು ಸೀರೆ ಬಂದು ಸಾಂಗ್ ಸ್ಟಾರ್ಟ್ ಮಾಡಿದ್ದು.
Huh. That professional, yeah.
ಆ ಥರ Very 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 ಜೊತೆಲಿದ್ದಾಗ you have lot of love and lot of friendship and lot of ಸ್ಫೂರ್ತಿ ಕೊಡ್ತಾ ಇರ್ತಾರೆ ನಿಮಗೆ. She'll be pushing you, charged up.
Yes.
She's always charged up, and that smile is always attractive and destructive also some.
I.